ತಂದಿದ್ರೆ ನಾನು ಇದೆಲ್ಲ ಬಿಟ್ಟಿದ್ದೀನಿ ಯೂಟ್ಯೂಬಲ್ಲಿ, ಅದು ಹಾಕ್ಕೊಡ್ತಾ ಇದ್ದೆ ಚಾನಲ್.
ಓ, ನೀವು ಯೂಟ್ಯೂಬಲ್ಲೂ ಇದ್ದೀರಾ?
ಹೌದು ಮೊನ್ನೆ ಈ ಥರ Rangoli garden divine vlogs ಅಂತ.
ಏನು name? Rangoli
garden divine vlogs.
ಹಾಂ ಹಾಂ ಹಾಂ.
ಕಲಿಯೋರು ಇರ್ತಾರಲ್ಲ, ಅವ್ರಿಗೆ ಈಸಿಯಾಗಿ ಪುಟ್ ಪುಟ್ಟ ರಂಗೋಲಿ ಬರುತ್ತಲ್ಲ, ಪುಟ್ ಪುಟ್ಟ ರಂಗೋಲಿಯಿಂದ ಪ್ರತಿಯೊಂದನ್ನು ಬಿಟ್ಟು ಬಿಡ್ತೀನಿ.
ಹ್ಞೂ ಹ್ಞೂ ಹಾಂ ಹಾಂ.
ಒಂದೊಂದು ಎಳೆಯಿಂದನೂ ಕಲ್ತ್ಕೋಬೋದು ಕಲಿಯೋರು.
Super aunty.
ಈಗ ಪೂರ್ತಿ ರಂಗೋಲಿ ತೋರಿಸ್ಬಿಟ್ರೆ ಗೊತ್ತಾಗಲ್ಲ ಅಲ್ವಮ್ಮ, ಕನ್ಫ್ಯೂಸ್ ಆಗುತ್ತೆ.
ಹ್ಞೂ
ನಾವು ಸ್ಟಾರ್ಟಿಂಗ್ ಚುಕ್ಕೆಯಿಂದ ನಿಧಾನಕ್ಕೆ ಬಿಡ್ತಾ ಇದ್ರೆ ಅವ್ರು ಅದನ್ನ ನೋಡಿ ಅದೇ ರೀತಿ ಅವರು ಅದನ್ನೇ ಕಲಿಬೋದು ಅವರು.
ಹ್ಞೂ ಅದನ್ನೇ ಇದು ಮಾಡ್ಕೊತಾರೆ.
ದಿನ ಬಾಗ್ಲ ಹತ್ರ ದೇವ್ರ ಮನೆ ಹತ್ರ ಎಲ್ಲ ಬಿಡ್ತೀನಲ್ಲ, ಅದನ್ನೆಲ್ಲನೂ ಶೂಟ್ ಮಾಡಿಬಿಟ್ಟು ಬಿಡ್ತೀನಿ.
ಹ್ಞೂ ಹ್ಞೂ. ನೀವು ಹೆಂಗೆ ಮಾಡ್ತೀರಾ? ಅವಾಗೂ ಯಾರಾರು ಒಬ್ರು ಹಿಂಗೆ ಹಿಡ್ಕೋಬೇಕಾ?
ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವರು ಎಡಿಟಿಂಗ್ ಮಾಡೋದು ಎಲ್ಲ ಅವರು.
ಹಿಡ್ಕೋತಾರಾ? ಹ್ಞೂ. ಎಡಿಟಿಂಗು ಅವರೇ ಮಾಡ್ತಾರಾ?
ಎಲ್ಲ ಅವರೇ ಮಾಡ್ತಾರೆ.
ಇಲ್ಲಾಂದ್ರೆ ಟ್ರೈಪ್ಯಾಡ್ ಇಡ್ಬೋದು.
ಹ್ಞೂ.
ಟ್ರೈಪ್ಯಾಡ್ ಇಟ್ಟಾಗ ಅಷ್ಟು ನೀಟಾಗಿ ಬರಲ್ಲ.
ಅಜ್ಜಿ ಮನೇಲಿ ಇವತ್ತೇ ಫಸ್ಟ್ ಟೈಮ್ ಇಷ್ಟು ದೊಡ್ಡ Rangoli ನಾನು ನೋಡ್ತಾ ಇರೋದು.
ಅಲ್ಲಿ ಇನ್ನೊಂದು ಕಿಟಕಿಲಿ
ಬಂದಾಗಿದ್ದ ಯಾರು?
ಹೋಗ್ತಾಳಲ್ಲ.
ಆ ಪಾಪ.
ಹಾಂ
ಹಬ್ಬ ದಿನ ಸ್ವಲ್ಪ ದೊಡ್ಡ Rangoli ಬರೋದು.
ಹಾಂ
ಈಗ ಇದನ್ನು ಹಾಕ್ತೀರಾ ಯೂಟ್ಯೂಬಲ್ಲಿ?
ಹಾಂ, ಹಾಕ್ತೀನಮ್ಮ. ಫಸ್ಟ್ ಬಾಗಿಲು ಹೆಂಗಿತ್ತು ಅದನ್ನೆಲ್ಲ ತೆಗ್ದಿದ್ದೀನಿ.
ಹ್ಞೂ ಹ್ಞೂ.
ಆಮೇಲೆ Rangoli ಹಾಕಿದ್ದೀನಿ, ತೆಗ್ದಿದ್ದೀನಿ, ಹಾಕ್ತೀನಿ. ಅಂದರೆ ನಂಗೆ
ಓ, ಲಾಕ್ಸ್ ಮಾಡ್ತಾರಲ್ಲ ಆ ಥರ ನೀವು.
ಹಾಂ, ಹೌದು, ಆ ರೀತಿ.
ಹಾಂ ಹಾಂ ಹಾಂ. ಬೆಳಗ್ಗೆ ಬೇಗ ಎದ್ದು ಏನೇನು ಮಾಡಿದೆ, ಹಾಂ, ಆ ಥರ ಇದು ಮಾಡಿಕೊಂಡು ಅದನ್ನೆಲ್ಲ ಫಾಸ್ಟ್ ಮಾಡಿಬಿಟ್ಟು ಈ Rangoli ಮಾತ್ರ ಹೈಲೈಟ್ ಮಾಡ್ತಾರಲ್ಲ ಆ ಥರ.
ಅದೆಲ್ಲ ಬಿಡಲ್ಲ, ಅದೆಲ್ಲ ಬಿಡಲ್ಲ. ಆ ಥರ. ಹಾಂ, ಹೌದು. ಹಾಂ, ಹೌದೌದು, ಆ ರೀತಿ. ಬೇರೆ ಇನ್ನೇನು ಇದಿಲ್ಲ, ಬರೀ ಇದು ಮಾತ್ರ Rangoli ಜಾಸ್ತಿ.
ಹ್ಞೂ.
ಮತ್ತು ಪೂಜೆ, ಗಿಡದಲ್ಲಿ ಹೂವು ಬಿಡಿಸ್ತೀವಲ್ಲ ಅದರಿಂದ ಹಿಡಿದು ನಮ್ಮ ಮನೆ ಗಿಡಗಳು ಮತ್ತು ಪೂಜೆ ಅದೆಲ್ಲ ದಿನಾ ಮನೇಲಿ ಏನು ಪೂಜೆ ಮಾಡ್ತೀವೋ ಅದನ್ನು ಬಿಡ್ತೀವಿ.
ಹಾಂ ಹಾಂ. ಹ್ಞೂ.
ಇದ್ರಲ್ಲ ಈಗ ಒಳಗೆ ಬಿಡೋದು ಬಿಟ್ಬಿಟ್ರೆ ಆಮೇಲೆ ಹೊರಗಡೆ ಬರಕ್ಕೆ ಸರಿ, ಇಲ್ಲಾಂದ್ರೆ ತುಳಿಬೇಕಾಗುತ್ತೆ.
ಹಾಂ, ಅದೊಂದೇ ಬೇಜಾರು.
ಹ್ಞೂ,
ಆದರೆ ಈಗ ನೀವು ಮಾಡಿದ್ದು ಬೆಸ್ಟ್ ಕೆಲಸ ಆಂಟಿ.
ಹೌದು, ಅವಾಗ ತುಳಿಯೋಷ್ಟಿರಲ್ಲ.
ತುಳಿಯಷ್ಟು ಇರಲ್ಲ, ಚೆನ್ನಾಗಿ ಬರುತ್ತೆ ಇನ್ನೂ Rangoli.
ಹೌದು,
ಆದರೆ ನಿಮ್ಮ ಥರ ಮಾಡೋದಕ್ಕೆ ನನ್ಗೆ ಕನ್ಫ್ಯೂಸ್ ಆಗುತ್ತೆ.
ಬಿಡ್ತಾ ಬಿಡ್ತಾ ಅಭ್ಯಾಸ ಆಗುತ್ತಮ್ಮ. ಸ್ಟಾರ್ಟಿಂಗಲ್ಲಿ ಆ ಥರ ಅನ್ಸುತ್ತೆ, ಬಿಡ್ತಾ ಬಿಡ್ತಾ ಇದ್ರೆ ಎಲ್ಲ ಅಭ್ಯಾಸ ಆಗುತ್ತೆ.
ಹ್ಞೂ.
ನಾನು ಇಷ್ಟರಿಂದ ಅದೇ ಹೇಳಿದ್ನಲ್ಲ, ನಮ್ಮಮ್ಮ 7ರಿಂದ 4 ಚುಕ್ಕಿ ಕಲಿಸಿದ್ದು ಇಷ್ಟು. ನಮ್ಮಮ್ಮನೂ ತೆಗೆದ್ಬಿಟ್ರೆ ಹಂಗೆ ವಿಡಿಯೋ.
ಛೀ.
ಈ ರೋಡೆಲ್ಲ ಜಾನಿ ಅಜ್ಜಿನೇ.
<laughs>
ಆ ನಾಯಿ ಹೆಸ್ರು ಇಟ್ಕೊಂಡಿದ್ಯಾ ಅಂತ ನಮ್ಮ ಪ್ರಕಾಶ ನಗ್ತಾನೆ.
ನಾಯಿ ಹೆಸರು.
ನಾಚಿಕೆ ಆಗಲ್ವಾ ನಾಯಿ ಹೆಸ್ರು ಇಟ್ಕೊಂಡಿದ್ಯಾ?
ಅಜ್ಜಿ, ಇವತ್ತು ನಿಮ್ಮ ಮನೆಗೊಂದು ಕಳೆ ಬಂತು ಅಜ್ಜಿ.
ಹಾಂ ಹಾಂ.
ಅಲ್ಲ, ನೀವು ಅವಾಗ ಇವ್ರು ಬಂದಾಗ ಕರೀರಿ, ನಾನು Rangoli ಕಲ್ತ್ಕೋತೀನಿ.
ಹಾಂ, ಆಯ್ತು.
ನನಗೆ ಈ ಥರ Rangoli ಅಂದರೆ ಆಸೆ, ಬಿಡಕ್ಕೆ ಹೋದರೆ ಬರೋದೇ ಇಲ್ಲ, ಅದೇ ಬೇಜಾರು.
ಪುಟ್ಟಿ ಅಂತ ಕರೆಯೋದು.
ಹಾಂ, ಪುಟ್ಟಿ.
ಪುಟ್ಟಿ ಪುಟ್ಟಿ. ಹ್ಮ್.
ಒಂದು ಹೆಸರು ಇಟ್ಟಿದ್ನ ಅವಳಿಗೆ, ಹೆಸರು ಇಟ್ಟಿದ್ದೆ ಅವಳಿಗೆ, ರಾಣಿ, ಪುಟ್ಟಿ, ನನ್ನಮ್ಮ, ಬಂಗಾರ.
ವಾ.
ಹಾಂ, ಒಬ್ಳಿರೋದಲ್ವಾ, ಎಲ್ಲ ಹೆಸರು ಅವಳಿಗೆ ಇಟ್ಟಿದ್ದೆ.
ಹಾಂ, ಈಗ ಸುಮಿತ್ರಮ್ಮ ಜಾನಿ ಅಜ್ಜಿ ಮಗಳು ಮಾತನಾಡ್ಸ್ಕೊ ಬರ್ತೀನಿ ಇರು ಅಂದರೆ ನನಗೆ ಕನ್ಫ್ಯೂಸ್ ಆಗೋಯ್ತು, ಶಾಕ್ ಆಗೋಯ್ತು. ಅಮ್ಮ ಇದೇನಮ್ಮ ನೀವು ಹಿಂಗಂತಿದ್ದೀರಿ ಅಂತ ಆಮೇಲೆ ಆಶೆಲ್ಲ ಹೇಳಿದ್ರು.
ಸಾಕೈತಮ್ಮ, ಮಳೆಗಿಳೆ ಬಂದರೆ ಕೊಟ್ಕೊಂಡು ಹೋಗು.
ಹೋಗ್ಲಿ ಬಿಡಮ್ಮ, ಇರೋ ಗಂಟೆ ಇರ್ಲಿ.
ಹಾಂ, ಇವತ್ತು ನಾನು ಹೇಳ್ತೀನಿ ಬಿಡಿ ಅಜ್ಜಿ ಮಳೆರಾಯನ್ಗೆ, ದೊಡ್ಡ Rangoli ಇದೆ ಬರುಕೂಡ್ದು ನೀನು ಅಂತ, ನಾಳೆವರೆಗೂ ಬರಬೇಡ ಅಂತೀನಿ.
ಹ್ಮ್. ಹೋಗೋದು ಹೋಗ್ಲಿ.
ಹೇಳಮ್ಮ, ಹೇಳು ಹೇಳು.
ನಿಮ್ಮದು ಕಾಫಿ ಆಯ್ತಾ ಅಜ್ಜಿ?
ನಾನು ನೀರು ಕುಡ್ದೆ.
ನೀವು ಮನೇಲಿ ಇಷ್ಟು ದೊಡ್ಡ Rangoli ಎಲ್ಲ ಬಿಡ್ತಾ ಇರ್ತೀರಾ?
ಹಾ, ಬಿಡ್ತೀನಪ್ಪ, ಬಿಡ್ತೀನಿ ಬಿಡ್ತೀನಿ.
ಇನ್ನೂ ದೊಡ್ಡದಾಗಿ ಬಿಡ್ತೀರಾ ಇಷ್ಟೇನಾ?
ಇಲ್ಲ, ನಮ್ಮನೆ ಹತ್ರನೂ ದೊಡ್ಡ ಜಾಗ ಇಲ್ಲ. ಈ ಗಣೇಶನ್ ಕೂರಿಸ್ತಾರಲ್ಲ, ಅಲ್ಲಿ ಯಾವ್ದಾದ್ರು ಸ್ಕೂಲ್ ಫಂಕ್ಷನ್ ಆಗುತ್ತಲ್ಲ, ಅಲ್ಲಿ ಇಲ್ಲ ಯಾರಾದ್ರೂ ಕರೀತಾರಲ್ಲ, ಆವಾಗ ಅಲ್ಲಿ ದೊಡ್ಡ ಬಿಡ್ತೀನಿ.
ಹಾಂ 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 ಹ್ಞೂ
ಎಷ್ಟು ಜಾಗ ಇದ್ರೆ ಅಷ್ಟು ತಕ್ಕಂಗೆ.
ಹಾಂ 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 ಹಂಗೆ.
ಜಾಗ ಸಾಕಾಗ್ಬೇಕಲ್ಲ.
ಇದೇನೋ ಇನ್ನೂ ದೊಡ್ಡದಾಗಿದೆ, ಇನ್ನೂ ದೊಡ್ಡದಾಗಿ ಬಿಡೋರೇನು.
ದೊಡ್ಡ ಬಿಡ್ಬೋದು. ಇಷ್ಟು ರೋಡ್ ಅಂದ್ರೆ ಇಷ್ಟು ರೋಡು ಬಿಡ್ಬೋದು.
ನಾನೇನು ಕಾಣಿಸೋದು ಬೇಡ.
ಇಲ್ಲ, ನಿಮ್ಮ ಕಾಲು ಕೈ ಮಾತ್ರ ಕಾಣಿಸುತ್ತೆ ಅಷ್ಟೇ.
ಹಾಂ, ಸರಿ ಸರಿ. ನಾನು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಏನು ಕಾಣಿಸಲ್ಲ, ಬರೀ ಮಾಡೋ ಕೆಲಸ ಮಾತ್ರ ಇರ್ತದೆ ಅಷ್ಟೇ, ಆ ರೀತಿ.
ಹಾಂ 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 ಹಂಗೆ.
ಇನ್ನ 2 ಮಂತ್ಸ್ ಅಷ್ಟೇ ಆಗಿರೋದು ಸ್ಟಾರ್ಟ್ ಮಾಡಿ.
ಏನಂಟೆ?
ಇನ್ನು 2 ಮಂತ್ಸ್ ಅಷ್ಟೇ ಆಗಿರೋದು ಚಾನಲ್ ಸ್ಟಾರ್ಟ್ ಮಾಡಿ.
2 ಮಂತ್ಸ್ ಅಷ್ಟೇನಾ?
ಅಷ್ಟೇ.
ಎಷ್ಟು ಜನ ಫಾಲೋವರ್ಸ್ ಅವ್ರೆ?
ಇವಾಗ 130 ಇರ್ಬೋದು, 135.
ಎಷ್ಟು? 135.
ಹ್ಞೂ
2 ಮಂತ್ಸ್ಗೆ ಅಷ್ಟೊಂದು?
ಹ್ಞೂ. Rangoli ತುಂಬ ಜನಕ್ಕೆ ಇಂಟ್ರೆಸ್ಟ್ ಇರುತ್ತಲ್ಲ, ಅವರೆಲ್ಲ ಫಾಲೋ ಮಾಡ್ತಾರೆ ಗೊತ್ತಾಗುತ್ತೆ.
ಹ್ಞೂ
ಕೆಲವರು ಅವರು ಗೊತ್ತಿದ್ದವ್ರು ಕಲ್ತ್ಕೊಂಡು ನಂಗೂ ವಾಟ್ಸಪ್ಪಲ್ಲಿ ಕಳಿಸ್ತಾರೆ, ನೋಡಿ ನೀವು ಮೆಟೀರಿಯಲ್ ಈ ಥರ ಕಲ್ತ್ಕೊಂಡ್ವಿ ಅಂತ.
ಹ್ಞೂ. ವಾಟ್ಸಪ್ಪಲ್ಲಿ ನಂಬರ್ ನೀವು ಹಾಕಿದ್ದೀರಾ?
ಅಲ್ಲಲ್ಲ, ನನ್ನ ಫ್ರೆಂಡ್ಸ್ ಫೀಲ್ಡ್ ಈ ಥರ ಪರಿಚಯದವ್ರು ಇರ್ತಾರಲ್ಲ, ಅವರು ಫಾಲೋ ಮಾಡ್ತಾರಲ್ಲ, ಅವರು ಕಳಿಸ್ತಾರೆ.
ಹಾಂ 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 ಹಾಂ.
ತುಂಬ ನಮ್ಮ ಯಜಮಾನ್ರು ಅಂದರು, ಅಲ್ಲಿ ಇದು ಮಾಡ್ತೀಯಲ್ಲ, ವಿಡಿಯೋ ತೆಗಿಯೋಕ್ಕಾಗಲ್ವಲ್ಲ, ಕೊನೆಯಲ್ಲಾದರೂ ಒಂದು ತೆಗಿಯಂದ್ಬಿಟ್ಟು ಸಿಂಧು ಬಂದ್ಬಿಟ್ಟು.
ವಿಡಿಯೋನ ಕರ್ಸಿದೀವಲ್ಲ,
ಅದು ಸರಿ ಹೋಯ್ತು.
ವಿಡಿಯೋ ಒಂದು ಆಳ್ ಬಂದಿದ್ದಾರೆ.
ಇವಾಗ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಒಂದು ಸ್ಟ್ಯಾಂಡ್ ಬಂದ್ಬಿಟ್ಟಿದೆ ಆಂಟಿ.
ಟ್ರೈಪ್ಯಾಡ್ ಇದೆ ಕಣ, ಟ್ರೈಪ್ಯಾಡ್ ಇದೆ, ಎತ್ಕೊ ಬಂದಿಲ್ಲ ನಾನು.
ಇದೆಯಾ? ಹಾಂ, ಇಲ್ಲ ಮನೇಲಿ ಯೂಸ್ ಮಾಡ್ತೀರಲ್ವ ಅದನ್ನು?
ಟ್ರೈ ಮನೇಲಿ ಯೂಸ್ ಮಾಡ್ತೀನಿ.
ಇಲ್ಲ ಹಾಕಿಲ್ಲ. ಅಲ್ಲ, ಅವೆರಡು ತಾವು ಹಾಕಿದ್ದೀರಲ್ಲ, ಆ ಥರ ಇವೆರಡು ತಾವು ಹಾಕಿಲ್ಲ.
ಹಾಂ, ಯಾವ್ದು ಮಗ್ನೆ?
ಅಲ್ಲಿ ರೆಡ್ ಆ್ಯಂಡ್ ಎಲ್ಲೋ ಥರ ಇಲ್ಲಿ ಹಾಕಿಲ್ಲ ಅಜ್ಜಿ ಆಂಟಿ. ನೋಡಿ, ಅಲ್ಲೆರಡಿದೆ, ಇಲ್ಲಿ ಒಂದಿದೆ.
ಎಲ್ಲಿದೆ?
ಇಲ್ಲಿ.
ಇಲ್ಲ ಇಲ್ಲ.
ಹಾಂ ಹಾಂ ಹಾಂ. ಹೇಗೆ ಎದ್ದು ಲಾಕ್ಸ್ ಮಾಡು. ಅಜ್ಜಿ ಕೈ ಕಾಲು ಸುಮ್ಮನಿರಲ್ಲ, ಅದಕ್ಕೆ.
ವಿಡಿಯೋನಲ್ಲಿ ಬಿಡಕ್ಕೆ.
ಅಜ್ಜಿ ಮಾಡ್ಲಾ?
ಮಾಡ್ಬಾ.
ಇಲ್ಲೊಬ್ರು ಅಜ್ಜಿ ಇದ್ದಾರೆ, ಕೈ ಕಾಲೇ ಸುಮ್ಮನೆ ಇರಲ್ಲ, ಯಾವುದಾದ್ರೂ ಒಂದು ಕೆಲಸ ಮಾಡ್ತಾನೇ ಇರ್ತಾರೆ ಅಂತ.
ಮಾಡ್ಬೇಕಲ್ಲಮ್ಮ, ನನ್ನ ಮನೆ ಅಂತ ಇದೆಯಲ್ಲ, ಮಾಡಲೇಬೇಕು.
ಅಯ್ಯೋ, ಕೈಯಲ್ಲಿ ಆಗಿಲ್ಲ ಅಂದ್ರೂ ಮಾಡಕ್ ಹೋಗ್ತೀರಾ ನೀವು ಒಂದೊಂದ್ಸಲ.
ಆಗಲ್ಲ ಅಂತಿದ್ರೆ ಅದು ನನ್ನ ಮನೆ.
Last time.
ಅಲ್ಲ, ಹೆಣ್ಣು ಮನೆಯಲ್ಲಿ Rangoli ಬಿಟ್ಟವ್ರ ಇಲ್ವೋ? ಹೆಣ್ಣು ಮನೆಯಲ್ಲಿ
ಎಲ್ಲಿ
ಮದುವೆ ಮನೆ ಇದೆ.
ಆಯ್ತಾ?
ಇದ್ರಲ್ಲಿ ಸಕ್ಕತ್ತಾಗಿ ಕಾಣುತ್ತಲ್ಲ ರಿಯಲ್ಗಂತೆ, ಇದ್ರಲ್ಲಿ ಸಕ್ಕತ್ತಾಗಿ ಕಾಣುತ್ತೆ.
ಹ್ಞೂ ಹ್ಞೂ.
ಅಲ್ಲೇನು ಬಿಡ್ಬೇಡ ಬಾ, ಸಾಕು.
ಇನ್ನು ನಾನು ಸ್ವಲ್ಪ ಹೈಟ್ ಇದ್ದಿದ್ರೆ ಫುಲ್ ಹಿಂಗೆ ಕವರ್ ಮಾಡಿಬಿಡ್ತಿದ್ದೆ, ಬಟ್ ನಾನು ಕುಳ್ಳಿ ಇರೋದ್ರಿಂದ ಆಗಲ್ಲ.
ಸ್ವಲ್ಪ ಹೈಟ್ ಆಗು, ಹೈಟ್ ಆಗು.
ಹಾಂ, ನಾಳೆಯಿಂದ ಆಯ್ತೀನಿ. ಈ Rangoli ಫೋಟೋಶೂಟ್ ಮಾಡೋಕ್ಕೋಸ್ಕರನಾದರೂ ಆಯ್ತೀನಿ ಅಂತ.